ನಮಸ್ಕಾರ ಸ್ನೇಹಿತರೆ, welcome to my channel. ನೀವಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಕೆಳಗೆ ಕಾಣೋ ಸಬ್ಸ್ಕ್ರೈಬ್ ಕ್ಲಿಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಸ್ನೇಹಿತರೆ, ನಿಮಗೆ sorry Full form ಗೊತ್ತಾ? 99% ಜನರಿಗೆ ಇದರ ಅರ್ಥನೇ ಗೊತ್ತಿಲ್ಲ. ಹಾಗಾದರೆ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಸಾರಿ ಪದದ ಅರ್ಥ ತಿಳಿದುಕೊಳ್ಳೋಣ. ಸಾರಿ ಹೇಳೋದು ನಮಗೆ ಎಷ್ಟು ಅಭ್ಯಾಸವಾಗಿ ಬಿಟ್ಟಿದೆ ಎಂದರೆ ಬೇಡವಾದಾಗಲೂ ಸಾರಿ ಹೇಳುತ್ತೇವೆ. ಮಾನಸಿಕವಾಗಿ ಯಾರಾದರೂ ತಪ್ಪು ಮಾಡಿದರೆ ಸಾರಿ ಎಂದು ಹೇಳಿದಾಗ ಅವರು ಸುಲಭವಾಗಿ ಇತರ ನಂಬಿಕೆ ಮತ್ತು ವಿಶ್ವಾಸವನ್ನು ಗಳಿಸುತ್ತಾರೆ. ಆದರೆ ಹೆಚ್ಚು ಸಾರಿ ಎಂದು ಹೇಳುವುದು ನಿಮ್ಮ ಮಾನಸಿಕ ದೌರ್ಬಲ್ಯದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಸ್ನೇಹಿತರೆ, ಬಹುಶಃ ಹೆಚ್ಚು ಸಾರಿ ಎಂದು ಹೇಳಲು ಕಾರಣವೆಂದರೆ ಜನರು ಅದನ್ನು ನನ್ನನ್ನು ಕ್ಷಮಿಸಿ ಎಂದು ಪರಿಗಣಿಸುತ್ತಾರೆ. ಅದ್ಯಾಕೋ ಅದು ಹಾಗಲ್ಲ. ಅಷ್ಟೇ ಅಲ್ಲ, ಕೆಲವರು ಸಾರಿ ಅನ್ನು ಅದರ ಹಸ್ತ ಸ್ವರೂಪವೆಂದು ಪರಿಗಣಿಸುತ್ತಾರೆ. ಅದನ್ನು ಅದರ ಪೂರ್ಣ ರೂಪ ಎಂದು ಕರೆಯುತ್ತಾರೆ. ಸಾರಿ ನಿಜವಾಗಿ ಎಲ್ಲಿಂದ ಬಂತು ಎಂದು ನಿಮಗೆ ತಿಳಿದಿದೆಯೇ? ಸ್ನೇಹಿತರೆ, ಸಾರಿ ಎಂಬುದರ ನಿಜವಾದ ಅರ್ಥವು ದುಃಖವನ್ನು ಅನುಭವಿಸುವುದು, ವಿಷಾದ ವ್ಯಕ್ತಪಡಿಸುವುದು ಅಥವಾ ನಿಮ್ಮ ತಪ್ಪಿಗಾಗಿ ದುಃಖಿಸುವುದು. ಸಾರಿ ಎಂದು ಹೇಳಿದ ನಂತರ ನಿಮ್ಮ ತಪ್ಪನ್ನು ಪುನರಾವರ್ತಿಸುವ ಸಾಧ್ಯತೆಗಳನ್ನು ಬಹಳವಾಗಿ ಕಡಿಮೆ ಮಾಡಬೇಕು. ಸಾರಿ ಎಂಬ ಪದವು ಸಾರಿ ಅಥವಾ ಸೋರೌ ಎಂಬ ಇಂಗ್ಲಿಷ್ ಪದದಿಂದ ಬಂದಿದೆ. ಇದರರ್ಥ ಕೋಪ ಅಥವಾ ಅಸಮಾಧಾನ. ಏನಾದರೂ ತಪ್ಪು ಮಾಡಿದ ನಂತರ ವಿಷಾದ, ದುಃಖ, ನಷ್ಟದ ಅಥವಾ ಭಾವನೆ ವ್ಯಕ್ತಪಡಿಸುವುದಕ್ಕೆ ಸಾರಿ ಬಳಸುತ್ತಾರೆ. ಸ್ನೇಹಿತರೆ, ಹೆಚ್ಚಿನ ಜನರು ಈ ವಿಷಯಗಳಿಗಾಗಿ ಸಾರಿ ಎಂಬ ಪದವನ್ನು ಬಳಸುವುದಿಲ್ಲ. ಈಗ ಇದು ಜನರ ಅಭ್ಯಾಸವಾಗಿ ಬಿಟ್ಟಿದೆ. ಈ ರೀತಿಯ ಪದಗಳನ್ನು ಪ್ರಾಚೀನ ಜರ್ಮನಿ ಭಾಷೆಯ ಸೈರಾಗ್ ಮತ್ತು ಆಧುನಿಕ ಜರ್ಮನಿ ಭಾಷೆಯ ಸೈರಾಗಜ್, ಇಂಡೋ ಯುರೋಪಿಯನ್ ಭಾಷೆಯ ಸಾಯೌ ಮುಂತಾದ ಹಲವು ಭಾಷೆಗಳಲ್ಲಿ ಕಂಡುಬರುತ್ತದೆ. ಸ್ನೇಹಿತರೆ, ಅಂದಹಾಗೆ ಸಾರಿಯ ಪೂರ್ಣ ರೂಪವು ಸಾಮಾಜಿಕ ಮಾಧ್ಯಮ ಮತ್ತು ಅಂತರ್ಜಾಲದಲ್ಲಿ ಅನೇಕ ಸ್ಥಳಗಳಲ್ಲಿ ಕಂಡುಬರುತ್ತದೆ. ಅದರಲ್ಲಿ ಅಕ್ಷರಗಳ ಪ್ರಕಾರ ಅರ್ಥೈಸಲಾಗುತ್ತದೆ. ಇದರ ಪ್ರಕಾರ ಸಾರಿ ಎಂದರೆ "Someone is really remembering you." ಯಾರೋ ನಿಜವಾಗಿಯೂ ನಿಮ್ಮನ್ನು ನೆನಪಿಸಿಕೊಳ್ಳುತ್ತಿದ್ದಾರೆ ಅಂತ. ಆದರೆ ಯಾವುದೇ ಭಾಷಾತಜ್ಞರು ಇದನ್ನು ಖಚಿತಪಡಿಸಿಲ್ಲ. ಸ್ನೇಹಿತರೆ, ಎಡ್ವಿನ್ ಬ್ಯಾಟಿಸ್ಟೈಲಾ ಸದರ್ನ್ ಒರೆಗಾನ್ ವಿಶ್ವವಿದ್ಯಾಲಯದ ಭಾಷಾಶಾಸ್ತ್ರದ ತಜ್ಞ ಮತ್ತು Sorry About That: The Language of Public Apology ಪುಸ್ತಕದ ಲೇಖಕ ಅವರ ಪ್ರಕಾರ ಸಾರಿ ಎಂಬ ಪದವನ್ನು ಜನರು ವಿವಿಧ ರೀತಿಯಲ್ಲಿ ಬಳಸುತ್ತಾರೆ. ಈ ಪದವನ್ನು ಅತಿಯಾಗಿ ಬಳಸುವುದು ಜನರು ಹೆಚ್ಚು ಪಶ್ಚಾತ್ತಾಪ ಪಡುತ್ತಾರೆ ಎಂದೇನೂ ಇಲ್ಲ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಸಾರಿ ಪದದ ಅರ್ಥದ ಬಗ್ಗೆ ಆಗಿತ್ತು. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಹೆಚ್ಚು ಜನರಿಗೆ ಶೇರ್ ಮಾಡಿ. ಮತ್ತು ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನಿಸ್ತೋ ತಪ್ಪದೇ ಕೆಳಗಡೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.